ಹಬ್ಬ ಇದು ನಾಡ ಹಬ್ಬ. ಇಡೀ ಜಗತ್ತಿನಲ್ಲೇ ಪ್ರಸಿದ್ಧವಾದಂಥ ಕೆಂಪೇಗೌಡರ ಹಬ್ಬವನ್ನು ಮಾಡೋದಕ್ಕೆ ಇವತ್ತು ನಾಡಿನಾದ್ಯಂತ ಎಲ್ಲ ಕಡೆನೂ ಕೂಡ ಅಲಂಕಾರವನ್ನು ಮಾಡಿ ಎಲ್ಲ ಕಡೆನೂ ಎಲ್ಲ ಜನಕ್ಕೂ ಗೊತ್ತಿಲ್ಲದವ್ರಿಗೂ ಗೊತ್ತಾಗೋ ರೀತಿಯಲ್ಲಿ ಇವತ್ತು ಈ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀರಿ. ಇದು 516ನೇ ನಾಡಪ್ರಭು ಕೆಂಪೇಗೌಡರ ಜಯಂತ್ಯೋತ್ಸವ. ಇಂಥ ನಾಡಪ್ರಭು ಕೆಂಪೇಗೌಡರ ಜಯಂತ್ಯೋತ್ಸವವನ್ನು ಮಾಡತಕ್ಕಂಥದ್ದು ಈ ನಾಡಿನಲ್ಲಿ ಬದುಕಿರ್ತಕ್ಕಂಥ ಎಲ್ಲರಿಗೂ ಜವಾಬ್ದಾರಿ ಇರ್ತಕ್ಕಂಥದ್ದು. ಯಾಕೆ ಅಂದರೆ ಕೆಂಪೇಗೌಡರು ಅಂದು ದೂರದೃಷ್ಟಿ ಇಟ್ಟುಕೊಂಡು ಈ ಬೆಂಗಳೂರು ನಗರವನ್ನು ಬಹಳ ಅದ್ಧೂರಿಯಾಗಿ ಬಹಳ ಪ್ಲ್ಯಾನಿಂಗ್ ಮಾಡಿ ಯೋಜನೆಗಳನ್ನ ಹಾಕ್ಕೊಂಡು ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ಬಂದು ಬೇರೆ ರಾಜ್ಯಗಳಿಂದ, ದೇಶ ವಿದೇಶಗಳಿಂದ ಬಂದು ಇಲ್ಲಿ ಬದುಕ್ತಾ ಇರ್ತಕ್ಕಂಥವರು ಕೆಂಪೇಗೌಡರನ್ನ ನೆನೆಸ್ಕೊಳ್ಬೇಕಾದ್ದು. ಇಲ್ಲಿ ಯಾರು ಬಂದು ಇಲ್ಲಿ ಬದುಕ್ತಾ ಇದ್ದರೂ ಕೂಡ ಎಲ್ಲರೂ ಜೀವನಕ್ಕೆ ಯಾವುದೇ ರೀತಿ ತೊಂದರೆಗಳಿಲ್ಲ, ಎಲ್ಲರೂ ಸುಖವಾಗಿ ಸಂತೋಷವಾಗಿ ಬದುಕೋ ರೀತಿಯಲ್ಲಿ ಅಂದೇ ದೂರದೃಷ್ಟಿ ಇಟ್ಟುಕೊಂಡು ಕೆಂಪೇಗೌಡರು ಎಲ್ಲರೂ ಚೆನ್ನಾಗಿರಬೇಕು ಅನ್ನೋ ಒಂದು ದೃಷ್ಟಿ ಇಟ್ಕೊಂಡು ಇವತ್ತು ಈ ಬೆಂಗಳೂರು ನಗರನ ಕಟ್ಟಿದ್ದಾರೆ. ಈ ಬೆಂಗಳೂರು ನಗರದಲ್ಲಿ ಅಂತಾರಾಷ್ಟ್ರೀಯ ಲೆವೆಲಲ್ಲಿ ಇವತ್ತು ಇಂಡಿಯಾ ಅಂದರೆ, ಭಾರತ ದೇಶ ಅಂದರೆ ಬೆಂಗಳೂರು ನಗರ ಅಂಥೇಳಿ, ಸಿಲಿಕಾನ್ ಸಿಟಿ ಅಂಥೇಳಿ ಇವು ಹೆಸರುವಾಸಿ ಆಗಿರೋದು ಕೆಂಪೇಗೌಡರ ಅಂದಿನ ದೂರದೃಷ್ಟಿ ಅಂತ ಹೇಳಿದರೆ ತಪ್ಪಾಗಲ್ಲ.
ಇವತ್ತು
ಏನು ಎಲ್ಲ ಪಕ್ಷ ಭೇದ ಬಿಟ್ಟು ಎಲ್ಲರೂ ಕೂಡ ದೇವೇಗೌಡರನ್ನ, ಕುಮಾರಸ್ವಾಮಿ ಅವ್ರನ್ನ, DK Shivakumar ಅವ್ರನ್ನ, ಅಶೋಕ್ ಅವ್ರನ್ನ, ಅಶ್ವಥ್ ನಾರಾಯಣ್ ಅವ್ರನ್ನ, ಮತ್ತು ಸದಾನಂದ ಗೌಡರನ್ನ ಎಲ್ಲರೂ ಕೂಡ ನಾವು ಕರೆದು ಇವತ್ತು ಇಲ್ಲಿ ಏನು ಪ್ರೊಸೆಷನ್ನು ಮಾಡಿ ಕೆಂಪೇಗೌಡರ ಇದಕ್ಕೆ ಪ್ರತಿಮೆಗೆ ಮಾಲಾರ್ಪಣೆಯನ್ನು ಎಲ್ಲ ಅವರ ಮುಖಾಂತರ ಮಾಡಿಸಿ, ಅದರ ಜೊತೆಗೆ ನಮ್ಮ ಆದಿಚುಂಚನಗಿರಿ ಮಠದ ನಿರ್ಮಲನಾಥ ಸ್ವಾಮೀಜಿಯವರ ಅವರ ಆಶೀರ್ವಚನದಿಂದ ಅಲ್ಲಿಂದ ಒಬ್ಬ ಸ್ವಾಮೀಜಿಯವರು, ಕೆಂಗೇರಿ ಮಠದ ಸ್ವಾಮೀಜಿಗಳು, ಮತ್ತು ನಮ್ಮ ನಂಜಾವಧೂತ ಸ್ವಾಮೀಜಿಯವರು, ಈ ರೀತಿ ಎಲ್ಲರೂ ಕೂಡ ಬಂದಿದ್ದರು. ನಮ್ಮ ಕಾರ್ಯಕಾರಿ ಸಮಿತಿಯ 35 ಸದಸ್ಯರು ಕೂಡ ಬಂದು ಇವತ್ತು ಇಲ್ಲಿ ಅದ್ಧೂರಿಯಾಗಿ ಕೆಂಪೇಗೌಡ ಜಯಂತ್ಯೋತ್ಸವವನ್ನು ನಾವು ಆಚರಣೆ ಮಾಡಿದ್ರಿ. ಈ ಎಲ್ಲ ಈ ಬಡಾವಣೆಯಲ್ಲಿ ನಮ್ಮ ಎಲ್ಲ ಏನಿವತ್ತು ನಾವು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಎಲ್ಲ ಮೆರವಣಿಗೆ ಮುಖಾಂತರ ಮಾಡಿ ಎಲ್ಲರಿಗೂ ಕೂಡ ಸಂತೋಷ ಪಡುವಂತೆ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ವಿ.